ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಸಿಟಿ ರವಿ ನಿಂದನೆ ಪ್ರಕರಣ. ರೂಲಿಂಗ್ ನೀಡಿದ್ರೂ ಸಿಐಡಿಗೆ ವಹಿಸಿದ ಕ್ರಮಕ್ಕೆ ಆಕ್ಷೇಪ. ತನಿಖೆ ಅಗತ್ಯತೆ ಪ್ರಶ್ನಿಸಿ ಪರಮೇಶ್ವರ್ಗೆ ಹೊರಟಿ ಪತ್ರ. ಶೃಂಗೇರಿ ಶಾರದಾಂಬೆ ದೇಗುಲಕ್ಕೆ ಡಿಕೆಶಿ ಭೇಟಿ. ಕಾರ್ತ ವೀರ್ಯಾರ್ಜುನ ದೇವರಿಗೆ ವಿಶೇಷ ಪೂಜೆ. ಅಧಿಕಾರ ಶತ್ರು ಸಂಹಾರಕ್ಕಾಗಿ ಡಿಸಿಎಂ ದೇವರಿಗೆ ಮೊರೆ. ಮದುವೆಯಾಗಿ ಇಬ್ಬರು ಮಕ್ಕಳಿದ್ರು ಯುವಕನ ಜೊತೆ ಲವ್. ನಿನ್ನೆ ಪ್ರಿಯಕರ, ಇಂದು ಪ್ರಿಯತಮೆ ಸೂಸೈಡ್. ಸಂಬಂಧಿಕರು ಕಣ್ಣೀರು, ಮಕ್ಕಳು ಅನಾಥ. ಅಯೋಧ್ಯೆ ರಾಮ ಮಂದಿರಕ್ಕೆ ಮೊದಲ ವರ್ಷದ ಸಂಭ್ರಮ. ರಾಮಲಲ್ಲಾಗೆ ಪೂಜೆ ನೆರವೇರಿಸಿದ ಸಿಎಂ ಯೋಗಿ. ಮಂದಿರ ಜನರ ತ್ಯಾಗ ತಪಸ್ಸಿನ ಫಲವೆಂದ ಮೋದಿ.